Hey everyone, ನಮಸ್ತೆ and welcome back to my YouTube channel. ನೀವು ನೋಡಿದಂಗೆ ನಂದು ಸ್ಕಿನ್ ಕೇರ್ ರುಟೀನ್ ಚಾಲೂ ಐತಿ. After 12, no, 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 after 15 days I am doing my skin care routine. So ಸ್ವಲ್ಪ ಭಾಳ ಜೋಶ್ನಾಗಿದ್ದೀನಿ. ಸೊ ಮೇನ್ಲಿ ಇವತ್ತು ನಾನು ನಂದು ರೂಮ್ ಡೆಕೋರ್ ಮಾಡ್ಬೇಕು ಅನ್ಕೊಂಡಿನಿ, ಲೈಕ್ ಸೆಟಪ್ ಚಂದಾಗಿ ಮಾಡ್ಬೇಕಂತ ಅನ್ಕೊಂಡಿನಿ. Let's try. Room's beautiful corner is here. ನನ್ಗೆ ಭಾಳ ಇಷ್ಟ ಆಗತ್ತೆ. ಈಗ ಒಂದು ಸ್ವಲ್ಪ ಬೆಳಕಿಲ್ಲ, ಅದಕ್ಕೆ ಹಿಂಗೆ ಕಾಣಿಸ್ಲಿಕತ್ತಿ. So this is my favourite corner of the room, but ನನಗಿಲ್ಲಿ ಅಡ್ಜಸ್ಟ್ ಆಗಾಕತ್ತಿಲ್ಲ. So I just want to change the whole setup over here. So ನೋಡ್ತೀನಿ ಹೆಂಗೆ ಅನ್ನಿಸ್ತದೆ. By the way, this is gifted one. Creator ನನಗೈತಲ್ಲ, like ಇದನ್ನು ಕ್ರಿಯೇಟ್ ಮಾಡೋರು ನನಗೆ ಗಿಫ್ಟ್ ಮಾಡಿದ್ರು. Yes, it looks really beautiful over here. ಕಲಿ ನನ್ನ ರೂಮ್ ಭಾಳ ಸಣ್ಣದೈತಿ. ನಾನು ಫುಲ್ ರೂಮ್ ಟೂರ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಫುಲ್ ಸೆಟಪ್ ಆದಮೇಲೆ ರೂಮ್ ಟೂರ್ ಮಾಡ್ಬೇಕಂತ ಫೈನಲಾಗಿ ಥಿಂಕ್ ಮಾಡಿದ್ಮೇಲೆ, but this corner is really really beautiful. Actually, this corner is really perfect and beautiful, but ನನಗೆ ಈ ಕಾರ್ನರ್ನಾಗೆ ನನಗೊಂದು ಸ್ವಲ್ಪ ಹಿಂಗೆ ಮೇಕ್ ಓವರ್, ಅದರ್ವೈಸ್ ಏನಾದರೂ ರೆಡಿ ಆಗತ್ತಿದ್ದ ಹಾಗೇನಾದರೂ ನಂಗೆ ವಿಡಿಯೋ ಮಾಡ್ಬೇಕಂತಂದ್ರೆ ನಂಗೆ ಈ ಕಾರ್ನರ್ ಭಾಳ ಇಷ್ಟ. I am really sorry, ನನಗೆ ಸ್ಕಿನ್ ಕೇರ್ ಇಟ್ಕೊಂಡೆ ನಿಮ್ಮ ಜೊತೆ ಮಾತಾಡಬೇಕಾಗೈತಿ. So I just remove it. So ನಾನೇನು ಹೇಳಾಕತ್ತಿದ್ದೆ ಅಂತಂದರೆ, ಈ ಕಾರ್ನರ್ ನನಗೆ ಭಾಳ ಇಷ್ಟ ಐತಿ. ಬರ್ತೀನಿ ತಡೀರಿ. ರೂಮ್ನಾಗ ನಾನು ಭಾಳ ಸಲ ಟೇಬಲ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿಬಿಟ್ಟಿನಿ. ಈ ಕಾರ್ನರ್ ನನಗೆ ಭಾಳ, ಓ, ಫೈನಲಿ ರಿಲೀಫ್ ಸಿಕ್ತ. Smells good. So finally ನಾನು ಇವತ್ತು ಡಿಸೈಡ್ ಮಾಡಿ, ಇವತ್ತು ನನಗೆ ಫುಲ್ ಟೈಮ್ ಸಿಕ್ಬಿಟ್ಟೈತಿ. ಲೈಕ್ ಫುಲ್ ಇಲ್ಲ, ಸ್ವಲ್ಪ ಟೈಮ್ ಸಿಕ್ಕೈತಿ. ನೋಡ್ರಿ, ಡಲ್ ಹೊಡ್ಯಾತೈತಿ ಈಗೂ. ನಂಗೆ ಗೊತ್ತಿಲ್ಲ ಆಮೇಲೆ ನಾ ಹೆಂಗೆ ಮಾಡ್ತೀನಂತ, but still I wanted to change my table setup. So ನಂದು ಈ ಸೆಟಪ್ ನಾನು ಅಲ್ಲಿ ಹಾಕ್ಬಿಟ್ಟೆ ಅಂತಂದ್ರೆ ನನಗೆ ಈ ಫುಲ್ ಕಾರ್ನರ್ ಸಿಗ್ತೈತೆ ನನಗೆ ಬೇರೆ ಶೂಟ್ಸ್ ಮಾಡ್ಲಿಕ್ಕೆ. ಥರ್ಡ್ ಸ್ಟೇಜ್ ಇದು, ನಾನು ಮಾಸ್ಕ್ ಹಾಕೊಂಡಿದ್ದೆ. ಸೊ ನಿಮ್ಗೆ ಏನಾದರೂ ಸ್ಕಿನ್ ಕೇರ್ ರೂಟೀನ್ ಥರ ಏನಾದರೂ ಬೇಕಂತಂದ್ರೆ ನಂಗೆ DM ಮಾಡಿರಿ, ಇಲ್ಲ ಅಂತಂದ್ರೆ ಮೆಸೇಜ್ ಕಮೆಂಟ್ ಮಾಡಿರಿ. ನಾನು ನಿಮಗೆ ತಿಳಿಸ್ತೀನಿ ಯಾವ ಥರ ಮಾಡ್ಬೇಕಂತ. ಅದನ್ನು ಸಪ್ರೇಟ್ ವಿಡಿಯೋ ಮಾಡೋಣ ಅಂತ. ನಿಮಗೆ ಕಾಣಿಸೋ ಹಂಗೆ ಈ corner the best corner of my room ನಂಗೆ ಗೊತ್ತೈತಿ. ಬಟ್ ಸ್ಟಿಲ್ ನಾನು ನಂದು ಸ್ವಲ್ಪ ಹಾರ್ಡ್ ಡಿಸಿಷನ್ ತೊಗೊಳ್ಳಿಕತ್ತೀನಿ, because ಈ ಕಾರ್ನರ್ ನಾನು ಯುಟಿಲೈಸ್ ಮಾಡ್ಕೋಬೇಕಂತ ನಂದು ಬೇರೆ ವಿಡಿಯೋಸ್ ಕ್ರಿಯೇಟ್ ಮಾಡ್ಲಿಕ್ಕೆ. So I am really sorry for my this look. ನಾನು ಫುಲ್ ಸಡನ್ನಾಗಿ ವಿಡಿಯೋ ಮಾಡತ್ತೀನಿ, ಲೈಕ್ ನಂದು ರೂಮ್ ಮೇಕ್ ಓವರ್ ಮಾಡೋಣ ಅಂತ. ಸೊ ನಾನು ನಿಮ್ಗೆ ಯಾಕೆ ಕರ್ಕೊಂಡು ಮಾಡಬಾರ್ದು ಅಂತ ಥಿಂಕ್ ಮಾಡಿ ಸಡನ್ನಾಗಿ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. Sorry for that. Even room tour ಮಾಡ್ಬೇಕಂತ ಅಂದ್ಕೊಂಡಿದ್ದೆ. So this is the best time to create my room tour and as well as my room makeover with you guys. Yes, so ಬರ್ರಿ, ನಾವು ಕೂಡಿ ಏನು ಮಾಡೋಣ, ಈ ಟೇಬಲನ್ನು ಅಲ್ಲಿ ಶಿಫ್ಟ್ ಮಾಡೋಣ, ಅಲ್ಲಿದ್ದ ಸಾಮಾನು ಮತ್ತು ಬೇರೆ ಕಡೆ ಎಲ್ಲಾದರೂ ಇಡೋಕೆ ಟ್ರೈ ಮಾಡೋಣ ಅಂತ. And I really love you guys. I love this corner, especially this corner. This is really best. ನೈಟ್ನಾಗ ಏಕ್ದಮ್ ಮಸ್ತ್ ಕಾಣಿಸ್ತೈತಿ. But it's okay, fine. ಏನೋ ಒಂದು ಮಾಡ್ಬೇಕಂದ್ರೆ ಏನೋ ಒಂದು ಕಳ್ಕೊಬೇಕಂತ. ಸೊ ಎಸ್, ಜಾಸ್ತಿ ಟೈಮ್ ತೊಗೊಳೋದು ಬೇಡ, ಬರ್ರಿ ಸ್ಟಾರ್ಟ್ ಮಾಡೋಣ. ನನಗೆ ಈ ಪ್ಲೇಸ್ ಫುಲ್ ಖಾಲಿ ಸಿಕ್ತೀಗ, so I can do something here, and at the same time ಈ ಪ್ಲೇಸ್ ಆಕ್ಯುಪೈ ಆಯ್ತು ವಿತ್ this table. Table ಕೆಳಗೆ ಭಾಳಷ್ಟು ರಾಡಿ ಅದಾವ. I don't want to show it. So ಈ ಸ್ಪೇಸ್ ಏನೈತಿ, ಈಗ ಒಂದು ಸ್ವಲ್ಪ ನಾನೈತಲ್ಲ ಏನಾದರೂ ಈ ಕಾರ್ನರಿಗೆ ಹಾಕ್ಬೇಕಂತ ಥಿಂಕ್ ಮಾಡತ್ತೀನಿ. ಸ್ವಲ್ಪ ಜಾಗ ಐತಿ ಇಲ್ಲಿ, ಸೊ ಅಲ್ಲಿ ನಾನು ಹಾಕ್ಬಿಡ್ತೀನಿ. ಸೊ ಇಷ್ಟೆಲ್ಲ ನಾನು ಇಟ್ಬಿಡ್ತೀನಿ ಇವಾಗ. ಫೈನಲಿ ನಂದು ಈ ಕಾರ್ನರ್ ಈ ಥರ ಖಾಲಿ ಮಾಡಿಕೊಂಡೆ ಆ್ಯಂಡ್ ಕಾರ್ನರ್ ಹಿಂಗೆ ಸೆಟ್ ಮಾಡೀನಿ. ಸೊ ಇಲ್ಲಿ ಟೇಬಲ್ ಐತಿ, ಇಲ್ಲಿ ಮಾನಿಟರ್ ಐತಿ and my things are here. ಬೇಕಂದ್ರೆ ನಾನು ಈ ಸ್ಪೇಸ್ ಫುಲ್ ಯುಟಿಲೈಸ್ ಮಾಡ್ಕೋಬೋದು. ಬಟ್ ಇಲ್ಲಿ ಒಂದು ಸ್ವಲ್ಪ ಸಾಮಾನು ನಾನಲ್ಲೇ ಹ್ಯಾಂಗ್ ಮಾಡಿದೆ, ಬಟ್ ಅದು ನನಗೀಗ ಚಾನ್ಸ್ ಇಲ್ಲ, ಯಾಕಂದ್ರೆ ನಂಗೆ ಹೋಗಕ್ಕೆ ದಾರಿ ಇಷ್ಟೇ ಐತಿ. ಆ್ಯಂಡ್ ಈ ಸ್ಪೇಸ್ ನಾನು ಈ ಥರ ಯುಟಿಲೈಸ್ ಮಾಡ್ಕೊಂಡಿನಿ. ಲೈಕ್ ನನ್ನ ಎಕ್ಸ್ಟ್ರಾ ಏನು ಸಾಮಾನು ಅದಾವ ಅದನ್ನ ಇಲ್ಲಿ ಇಟ್ಬಿಟ್ಟಿನಿ. ಹೆಲ್ಮೆಟ್ ಆ್ಯಂಡ್ ಸಮ್ ಬಾಕ್ಸಸ್, ಮತ್ತು ಇವೆಲ್ಲ ನಂದು ಎಕ್ಸ್ಟ್ರಾ ಬಟ್ಟೆಗಳದಾವ. ಲೈಕ್ ಅನ್ಬಾಕ್ಸಿಂಗ್ ಇನ್ನೂ ಮಾಡೇ ಇಲ್ಲ ನಾನು, ಇದ್ರದ್ದು ವಿಡಿಯೋ ಮಾಡಬೇಕು. ಸೊ ಆ ಥರ ಥಿಂಗ್ಸ್ ನಾನು ಈ ಕಾರ್ನರಿಗೆ ಇಟ್ಬಿಟ್ಟೀನಿ. ಸೊ ನನಗೆ ಇಲ್ಲೆಲ್ಲೂ ಡಿಸ್ಟರ್ಬೆನ್ಸ್ ಆಗಂಗಿಲ್ಲ. ಆ್ಯಂಡ್ ನಂದು ಎಕ್ಸ್ಟ್ರಾ ಏನು ಸಾಮಾನು ಇರ್ತೈತಿ ಎಲ್ಲ ನಾ ಈ ಟೇಬಲ್ ಕೆಳಗಡೆನೆ ಹಾಕ್ಬಿಟ್ಟೀನಿ. ಆ್ಯಂಡ್ ಈ ಕಾರ್ನರ್ ಒಳಗಡೆ ನಂದು ಡೈಲಿ ಯೂಸೇಜ್ ಬಟ್ಟೆ ಅದಾವ. ಇದು ಆಲ್ರೆಡಿ ವಾಶ್ಡ್ ಕ್ಲಾತ್ಸ್ ಇರ್ತೈತೆ, ಐರನ್ ಮಾಡೋದೇನಾದ್ರು ಇತ್ತಂದ್ರೆ ಇಲ್ಲಿ ಇಡ್ತೀನಿ. ಆ್ಯಂಡ್ ಇವೆಲ್ಲ ನಂದು ಹಾಸಿಗೆ ಐತಿ. Yes, so my room looks like this.
I wanted this corner. And yes, disadvantage ಏನೈತೆ ಅಂತಂದ್ರೆ, ನನಗೆ ಈ ಲೈಟ್ಸ್ ನಾನು ಆನ್ ಮಾಡೋದಿರ್ತೈತಿ, ಅದು ನನಗೆ ಕೇಬಲ್ ಡೈರೆಕ್ಟ್ ಈಗ ಇದನ್ನು ಇಲ್ಲೇ ನಾನು ಕನೆಕ್ಟ್ ಮಾಡಬೇಕು, ಯಾಕಂದ್ರೆ ನಂದು ಅಲ್ಲಿ ಕನೆಕ್ಟರ್ ಐತಿ. ಸೊ ನಾನು ಮೊದಲು ಅದ್ರ ಜೊತೆ ಕನೆಕ್ಟ್ ಮಾಡಿದ್ದೆ. ಎಸ್, ಹ್ಯಾಂಗೆ ಅನ್ನಿಸ್ತು ನಿಮಗೆ ನಂದು setup? And I know, actually ಹೊರಗಡೆ ಬೆಳಕಿಲ್ಲ, ಸೊ ಇದು ಒಂಥರ ಅಜೀಬ್ ಕಾಣಿಸತೈತಿ. ನೈಟ್ ಮೋಡ್ ಹೆಂಗಿರತ್ತೆ, ನೈಟ್ ಮೋಡ್ ಇನ್ನೂ ನಾನು ಸೆಟಪ್ ಮಾಡಬೇಕಾಗತ್ತೆ. ಸೊ ನೈಟ್ ಮೋಡ್ ಸೆಟಪ್ ಮಾಡ್ಬೇಕಂದ್ರೆ ನಂಗೆ ಮತ್ತು ಲೈಟ್ಸ್ ಹೆಂಗಾದರೂ ಈ ಲೈಟ್ಸ್ ಏನದಾವಲ್ಲ, ಇದನ್ನು ಆ ಕಡೆ ಹ್ಯಾಂಗ್ ಮಾಡೋಕೆ ನನಗೇನು ಆಪ್ಷನೇ ಇಲ್ಲ. ಸೊ I am thinking ಹೆಂಗೆ ಮಾಡಲಿ ಅಂತ. ಇಲ್ಲಾಂದ್ರೆ ಡಿಫ್ರೆಂಟ್ ವೇನಾಗ ನಾನು ನಂದು ಟೇಬಲಿಗೆ ಅರೇಂಜ್ ಮಾಡಬೇಕಾಗ್ತೈತಿ. It's really difficult. ನಾವು ನಾನು ಆ್ಯಕ್ಚುಲಿ ಒಂದು ಸೆಟಪ್ ಮಾಡ್ಕೊಂಡಿದ್ದೆ, ಈಗ ಫುಲ್ ಡಿಫ್ರೆಂಟ್ ಮಾಡಿಬಿಟ್ಟೀನಿ. ಸೊ ನನಗೆ ಮೇನ್ ಬೇಕಾಗಿದ್ದ ಸ್ಪೇಸ್ ನನಗೆ ಸಿಕ್ಬಿಟ್ಟೈತಿ. So this is my main intention. And full room tour ನಾನು ಇನ್ನೊಮ್ಮೆ ಮಾಡ್ತೀನಂತ. ಆ ಕಡೆ ನನ್ನ ಕಿಚನ್ ಸ್ಪೇಸ್ ಐತೆ ಆ್ಯಂಡ್ ಬಾತ್ರೂಮ್ ಐತಿ. ಇಷ್ಟೇ ಇರೋದು ನನ್ನ ರೂಮ್. ಹೊರಗಡೆ ಒಂದು ಬಾಲ್ಕನಿ ಐತಿ ನನಗಂತ. And yes, this is all about this video. Yes, this is all about my today's vlog. ನಾನು ಏನೇನು ಸೆಟಪ್ ಮಾಡಿದೆ ನಿಮ್ಮ ಜೊತೆನೇ ಕೂತ್ ಸೆಟಪ್ ಮಾಡೀನಿ. ಸೊ ನನ್ನ ಕಾರ್ನರ್ ನೀಟಾಗೆ ತೋರಿಸ್ತೀನಂತ ಇನ್ನೊಮ್ಮೆ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ. ಮತ್ತು ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ನನಗೆ ಹೇಳ್ರಿ, ನಾನು ಅದನ್ನು ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಂತ. Yes, okay, bye guys, love you all.